ಇಡೀ ಕರ್ನಾಟಕ ಯುವ ಮೋರ್ಚಾ ರಾಜ್ಯ ಘಟಕದಲ್ಲಿ ನನ್ನ ಅವಧಿಯಲ್ಲಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯನಾಗಿ ಅತ್ಯಂತ ಸರಳತೆ, ಸಜ್ಜನೆಯ ವ್ಯಕ್ತಿತ್ವವುಳ್ಳ, ಪಕ್ಷದಲ್ಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನೀಡಿದಾಗ ಮರು ಮಾತನಾಡದೆ ರಾಜ್ಯದ ಉದ್ದಗಲಕ್ಕೂ ಬೀದರಿಂದ ಚಾಮರಾಜನಗರದವರೆಗೂ ಯಾವುದೇ ಜಿಲ್ಲೆಗೆ ಉಸ್ತುವಾರಿಯನ್ನು ಹಾಕಿದ್ರೆ ಅಲ್ಲೆಲ್ಲ ಪ್ರಾಮಾಣಿಕವಾಗಿ ಕೆಲಸವನ್ನು ನಿರ್ವಹಿಸಿ, ಅಷ್ಟೇ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸಿ ಒಬ್ಬ ಒಳ್ಳೆ ನಿಷ್ಠಾವಂತ ಕಾರ್ಯಕರ್ತರನ್ನು ಇವತ್ತು ಬಿ ಜೆ ಪಿ ಕಳ್ಕೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಅವರಾದ ತಂದೆ ವೀರಸ್ವಾಮಿ ರೆಡ್ಡಿಯವರ ಆತ್ಮಕ್ಕೆ ಶಾಂತಿ ಕೋರ್ತಾ ಮತ್ತು ಈ ದುಃಖವನ್ನು ಭರಿಸುವ ಶಕ್ತಿಯನ್ನು ಅವರ ತಾಯಿ ಮತ್ತು ಅವರ ಅಕ್ಕಗೆ ನೀಡಲಿ ಅಂತ. ದುರ್ದೈವ ಇಂಥ ಕಾರ್ಯಕರ್ತರನ್ನು ಕಳ್ಕೊಂಡಿರೋದು ಒಂದು ವಿಚಾರ ಆದರೆ, ಪಕ್ಷಕ್ಕೆ ಪಕ್ಷನೂ ಸಹ ನಿನ್ನೆ ಕಳೆದ ಎರಡು ದಿನದಿಂದನೂ ರಾಷ್ಟ್ರಮಟ್ಟದಿಂದ ತೇಜಸ್ವಿ ಸೂರ್ಯರವರು ಮತ್ತು ಆಂಧ್ರ ಪ್ರದೇಶದ ವಂಶಿ ಕೃಷ್ಣ ಅವರನ್ನು ಸಹ ಸಂಪೂರ್ಣವಾಗಿ ಎಲ್ಲ ಘಟನೆ ನಡೆದ ನಂತರ ಇಲ್ಲಿವರೆಗೂ ಅವರ ಪಾರ್ಥಿವ ಶರೀರ ತಗೊಂಬರುವ ನಿಟ್ಟಿನಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ತೇಜಸ್ವಿ ಸೂರ್ಯ ಅವರು ಸಹ ಮತ್ತು ಇಲ್ಲಿನ ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರಾದ ಧೀರಜ್ರವರು ಮತ್ತು ರಾಜ್ಯಾಧ್ಯಕ್ಷರಾದ ವಿಜೇಂದ್ರಣ್ಣನವರು ಪ್ರ ಎಲ್ಲರೂ ಒಬ್ಬ ಕಾರ್ಯಕರ್ತನಿಗೆ ಯಾವ ರೀತಿ ಅವರ ಕುಟುಂಬಕ್ಕೆ ಇಂಥ ಒಂದು ಸಂದರ್ಭದಲ್ಲಿ ನಿಂತ್ಕೊಬೇಕು, ಆ ರೀತಿ ಬಿ ಜೆ ಪಿ ಒಂದು ಕುಟುಂಬದ ಪಕ್ಷ ಅನ್ನೋ ರೀತಿಯಲ್ಲಿ ನಿಂತ್ಕೊಂಡು ಇವತ್ತು ಅವ್ರನ್ನ ಕಳಿಸ್ಕೊಡೋ ಒಂದು ಅಂತಿಮ ಕ್ರಿಯೆಯನ್ನು ನಿರ್ವಹಿಸಲು ಇಡೀ ಪಕ್ಷ ಅವ್ರ ಕುಟುಂಬದ ನಿಂತಿದೆ. ಕೊನೆಯದಾಗಿ ಪ್ರಶಾಂತನ ಆತ್ಮಕ್ಕೆ ಶಾಂತಿ ಸಿಗಲಿ, ಇಂಥ ದುರ್ಘಟನೆ ಮತ್ತೆ ಮತ್ತೆ ನಡೀದೇ ಇರಲಿ ಅಂತ ದೇವರನ್ನು ಪ್ರಾರ್ಥನೆ ಮಾಡ್ತೀನಿ. ನನ್ನ ಮಾತಿಗೆ ವಿರಾಮ ನೀಡ್ತೇನೆ.
ಸರ್, ನಿಮ್ಮೊಟ್ಟಿಗೆ ಅವರು ಹೆಚ್ಚಿನ ಒಡನಾಟ ಇಟ್ಕೊಂಡಿದ್ರು. ಯಾವತ್ತಾದ್ರೂ ಅವರ ವ್ಯವಹಾರದ ಬಗ್ಗೆ ಪ್ರಸ್ತಾಪ ಮಾಡಿದ್ರಾ? ಮತ್ತು ಅವರು ಏನು ಚೆಕ್ ಬೌನ್ಸ್ ಕೇಸ್ ಇವರು ಕೂಡ ಹಾಕಿದ್ರು, ಇದಕ್ಕೆ ಕೌಂಟರ್ ಆಗಿ ಅಲ್ಲಿ ಆಂಧ್ರದಲ್ಲಿ ಅವರು ಹಾಕಿದ್ರು. ಯಾವತ್ತಾದ್ರೂ ಮಾತುಕತೆ ಆಗಿದೆ?
ನಾನು ಮೊದಲನೇ ಹೇಳಿದಾಗೆ ಅವನೊಬ್ಬ ನಿಷ್ಠಾವಂತ ಕಾರ್ಯಕರ್ತ, ಪಕ್ಷದ ತತ್ವ ಸಿದ್ಧಾಂತಕ್ಕೆ ಯಾವಾಗಲೂ ಒತ್ತು ಕೊಡ್ತಾ ಇದ್ದಿತ್ತು. ಯಾವತ್ತು ಬಿಸ್ನೆಸ್ನ ಪಕ್ಷದ ಚಟುವಟಿಕೆಗಳು ಯಾವತ್ತೂ ತಂದಿರಲಿಲ್ಲ. ಇಲ್ಲಿರೋ ಯಾರನ್ನಾದ್ರೂ ಕೇಳಿ, ಕರೋನಾ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೇಬೇಕು, ಇಡೀ ಮಹದೇವಪುರ ಕಾಡುಗೋಡಿ ಈ ವಾರ್ಡ್ ನೆನೆಸ್ಕೊಬೇಕು ಅವ್ರನ್ನ. ಅಂಥ ಒಂದು ಸಂದರ್ಭದಲ್ಲೂ ನಿರಂತರವಾಗಿ ಕೆಲಸ ಪಕ್ಷದ ಸೂಚನೆ ಬಿಟ್ಟರೆ ನನ್ನ ಹತ್ರ ಆಗಲಿ ವೈಯಕ್ತಿಕವಾಗಿ ಇಡೀ ತಂಡದಲ್ಲಿ ಇಲ್ಲಿ ನಡೀತಿರೋ ರಿಯಲ್ ಎಸ್ಟೇಟ್ ವಿಚಾರಗಳು ನೋಡಿದ್ರೆ ಬಹುಶಃ ಹಣ ಅಲ್ಲಿ ಆ- ಆ ಒಂದು ಲ್ಯಾಂಡ್ ಇದೆ, ಇಲ್ಲೊಂದು ಯಾವುದೋ ಲಿಟಿಗೆ. ಇವತ್ತವರೆಗೂ ಪ್ರಾಮಾಣಿಕವಾಗಿ ಹೇಳ್ತೀನಿ, ಪ್ರಶಾಂತ ಆ ಥರ ವ್ಯಕ್ತಿತ್ವ ಉಳ್ಳವನು ಆಗಿರಲಿಲ್ಲ. ಅವನದೆಲ್ಲ ಇದ್ದಿತ್ತು, ಒಂದು ಕನಸಿತ್ತು ಅವನಿಗೆ, ಈ ವಾರ್ಡ್ನಲ್ಲಿ ಅವನು ಕಾರ್ಪೊರೇಟರ್ ಆಗಬೇಕು, ಈ ವಾರ್ಡ್ನ ಜನತೆಯ ಸೇವೆ ಮಾಡಬೇಕು, ಅದಕ್ಕೆ ಅರವಿಂದ್ ಲಿಂಬಾವಳಿ ಸಾಹೇಬ್ರ ಆಶೀರ್ವಾದನೂ ಇದೆ ಅನ್ನೋ ಒಂದು ಗಟ್ಟಿ ಮನಸ್ಸಿನಿಂದ ಅವನು ಸಮಾಜ ಸೇವೆಯಲ್ಲಿ ತೊಡಗಿದ್ನೇ ಹೊರತು ಯಾವುದೇ ರಿಯಲ್ ಎಸ್ಟೇಟ್ ವಿಚಾರವಾಗಿ ಮಾತಾಡೋದು, ರಾಜಕೀಯ ಸ್ಥಾನಮಾನಗಳನ್ನ ರಿಯಲ್ ಎಸ್ಟೇಟ್ಗೆ ಉಪಯೋಗಿಸ್ಕೊಂಡಿತ್ತು ನನ್ನ ಗಮನಕ್ಕೆ ಬಂದಿಲ್ಲ. ಮತ್ತು ಅವನು ಆ ರೀತಿಯ ಸ್ವಭಾವದವನಲ್ಲ ಅನ್ನೋದು ನಾನು ಬಹಳ ದೃಢ ನಂಬಿಕೆಯಿಂದ ಹೇಳ್ತೀನಿ ಅಣ್ಣ.
ನಾವು ಸಿನಿಮಾಗಳಲ್ಲಿ ಸಹಜವಾಗಿ ಇದೆಲ್ಲವನ್ನು ಕೂಡ ನೋಡಿರ್ತೀವಿ ಸರ್. ಈಗ ಬಹುತೇಕ ಬೆಂಗಳೂರಿನಲ್ಲಿ ಆಂಧ್ರದ ಬಿಲ್ಡರ್ಸ್ ಕೂಡ ಹೆಚ್ಚಾಗಿದ್ದಾರೆ. ಅದು ಅವರು ಇಲ್ಲಿ ಬಂಡವಾಳ ಹೂಡುವಂಥದ್ದು ಮತ್ತು ಇಲ್ಲಿನವರು ಅಲ್ಲೂ ಕೂಡ ಆ ರೀತಿ ಆಗ್ತದೆ. ಇದನ್ನ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಈ ಒಂದು ರಿಯಲ್ ಎಸ್ಟೇಟ್ ಮಾಫಿಯಾದಿಂದ ಇಂಥ ಕಾ ಈ ರೀತಿಯಾದಂಥ ಯುವಕರು ಅದು ಪಕ್ಷ ಬಿಟ್ಟು ಹೊರತುಪಡಿಸಿ ಏನ್ ಹೇಳಕ್ ಬಯಸ್ತೀರಿ
ಸರ್? ಸಮಾಜ ಎಲ್ಲೋ ಒಂದ್ ಕಡೆ ಮಾನವೀಯತೆ ಮೌಲ್ಯಗಳನ್ನ ಮರಿತಾ ಇದೆ ಅನ್ಸ್ತಾ ಇದೆ ಸರ್. ಹಣ, ಅಧಿಕಾರ ಇದೇ ಪ್ರಮುಖವಾಗ್ತಾ ಇದೆ ಹೊರತು ಮಾನವೀಯತೆ, ಸಹಾನುಭಾವನೆ ಇನ್ನೊಬ್ಬರ ಬಗ್ಗೆ ಇಟ್ಕೊಬೇಕು. ಬಿಸ್ನೆಸ್ ಅಲ್ಲಾಗ್ಲಿ ಯಾವುದೇ ಕ್ಷೇತ್ರದಲ್ಲಾಗ್ಲಿ ಸಣ್ಣ ಪುಟ್ಟ ತಪ್ಪುಗಳಾದಾಗ ಕೂತು ಸರಿಪಡಿಸ್ಕೊಂಡು ಸಮಾಜದ ಸ್ವಾಸ್ಥ್ಯ ಮತ್ತು ಅವ್ರ ಕುಟುಂಬ, ಇವರ ಭವಿಷ್ಯ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡದಿರೋಷ್ಟು ಒಂದು ಬೇರೆ ರೀತಿಯ ದಾರಿಗೆ ಇವತ್ತು ಸಮಾಜ ಹೋಗ್ತಾ ಇರೋದು ನೋಡಿದ್ರೆ ಬಹಳ ಬೇ ಮನ್ಸಿಗೆ ಬೇಜಾರಾಗ್ತದೆ. ಬಟ್ ಈ ಥರದ್ದೆಲ್ಲ ಆಗ್ಬಾರ್ದು. ಹೆಚ್ಚು ಬಸ ಬುದ್ಧ ಬಸವ ನಾಡಿನಲ್ಲಿ ಈ ಥರದ್ದು ನಡೀತಾ ಇದೆ ಅಂದಾಗ ಮನ್ಸಿಗೆ ಬೇಜಾರಾಗುತ್ತೆ ಅಣ್ಣ.
ಎಲ್ಲೋ ಒಂದ್ ಕಡೆ ರಿಯಲ್ ಎಸ್ಟೇಟ್ಗಳನ್ನ ಕಡಿವಾಣ ಹಾಕ್ಬೇಕು ಅಂದ್ರೆ ಏನು, ಅದೊಂದು ಕಾನೂನುಬದ್ಧವಾಗಿ ಹಾಕ್ಬೇಕಾದಂತ ಬಿಸ್ನೆಸ್ ಅದು ಹೌದು. ಆದ್ರೆ ಈ ರೀತಿ ಆಗ್ಬಿಟ್ಟಾಗ ಸರ್.
ಯಾರು ಮಾಡ್ಬೇಕಾಗಿರೋರು ಇವತ್ತು ಅವರೇ ಜಾಸ್ತಿ ಆ ಕ್ಷೇತ್ರದಲ್ಲಿದ್ದಾರೆ. ಇವತ್ತು ವಿದ್ಯಾವಂತರಿಗೂ ಯುವಕರಿಗೂ ಅವಕಾಶ ಕೊಡೋ ಒಂದು ವಾತಾವರಣ ಇಲ್ಲ. ರಿಯಲ್ ಎಸ್ಟೇಟ್ ದಂಧೆ ಮಾಡೋರ್ಗೆ, ಮಾಫಿಯಾ ಮಾಡೋರ್ಗೆ, ಇದು ಯಾವುದೇ ಪಕ್ಷಕ್ಕೆ ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಇವತ್ತು ಯಾರಿಗೆ ಮಣೆ ಹಾಕ್ತಾರೆ ಅಂದ್ರೆ ಯಾರೋ ಕಾಂಪೌಂಡ್ ಹಾಕ್ದವ್ನಿಗೆ ಮಣೆ ಹಾಕ್ತಾರೆ, ಯಾರೋ ಬೇಲಿ ಹಾಕ್ದವ್ರಿಗೆ, ಅಥವಾ ರಿಯಲ್ ಎಸ್ಟೇಟಲ್ಲಿ ಹೆಚ್ಚಿದ್ದವ್ರಿಗೆ. ಎಷ್ಟು ಜನಕ್ಕೆ ವಿದ್ಯಾವಂತರಿಗೆ, ಬುದ್ಧಿ ಸಮಾಜದ ಬಗ್ಗೆ ಕಾಳಜಿ ಇರೋರಿಗೆ ಇವತ್ತಿನ ರಾಜಕೀಯ ಪಕ್ಷಗಳು ಟಿಕೆಟ್ ಕೊಡ್ತಾ ಇದೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಇದಕ್ಕೆ ಕಡಿವಾಣ ಹಾಕ್ಬೇಕು ಅಂದ್ರೆ ಹಾಕ್ಬೇಕಾದವ್ರು ಯಾರು ಅನ್ನೋರು ಅವರೇ ಇವತ್ತು ವಿಧಾನಸೌಧದಲ್ಲಿ ಎಪ್ಪತ್ತೆಂಬತ್ತು ಪರ್ಸೆಂಟ್ ಇದ್ದಾರೆ. ಯಾರು ಹಾಕ್ತಾರೆ? ಇದ್ರ ಬಗ್ಗೆ ಆತ್ಮಾವಲೋಕನ ಕೇವಲ ಸರ್ಕಾರಗಳಲ್ಲ, ಸಮಾಜನೂ ಮಾಡಬೇಕು. ಪ್ರತಿಯೊಬ್ಬರು ಯಾರು ಅವ್ರ ಹಿನ್ನೆಲೆ ತಿಳ್ಕೊಂಡು ಮತ ಚಲಾಯಿಸ್ಬೇಕು ಪ್ರಜಾಪ್ರಭುತ್ವದಲ್ಲಿ. ಇವತ್ತು ಯಾವ ರೀತಿ ನಡೀತದೆ ಅಂತ ತಮಗೆಲ್ಲ ಗೊತ್ತಿದೆ. ಇದು ಆ ಸಂದರ್ಭ ಅಲ್ಲ ಮಾತಾಡೋಕ್ಕೆ. ಬಟ್ ನಾನು ನಿಮ್ಮ ಮೂಲಕ ಹೇಳೋದು, ಅವನ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾನು ಬೇಡ್ಕೊತೀನಿ.
Thank you.
ನಮ್ಮ ಕಾರ್ಯಕರ್ತರಾದಂಥ ವೀರಸ್ವಾಮಿ ರೆಡ್ಡಿ ಮತ್ತು ಪ್ರಶಾಂತ್ ಅವರ ಬರ್ಬರ ಕೊಲೆ ವ್ಯವಹಾರದಲ್ಲಿ ವ್ಯತ್ಯಾಸಗಳು ಇದ್ದಿರಬಹುದು, ಆದರೆ ಈ ಮಟ್ಟಕ್ಕೆ ಇಳಿದಿರೋದು ನಿಜಕ್ಕೂ ಖಂಡನೀಯವಾಗಿರ್ತಕ್ಕಂಥ ಕೆಲಸ. ಮತ್ತು ಯಾರು ಈ ಕೃತ್ಯವನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಅವರ ಇಡೀ ಕುಟುಂಬ ಇವತ್ತು ಕಣ್ಣೀರಲ್ಲಿ ತೊಳಲ್ತಾ ಇದೆ. ಅವರಷ್ಟೇ ಅಲ್ಲ, ನಮ್ಮ ಇಬ್ಬರು ಪ್ರಮುಖ ಕಾರ್ಯಕರ್ತರನ್ನ ನಾವು ಕಳ್ಕೊಂಡಿದ್ದೇವೆ. ವೀರಸ್ವಾಮಿ ರೆಡ್ಡಿಯವರು ನಮ್ಮ ಕ್ಷೇತ್ರದ ಹಿರಿಯ ಮುಖಂಡರು, ಸಂಘಟನೆ ಕೆಲಸದಲ್ಲಿ ತೊಡ್ಕೊಂಡಿದ್ದಂಥವ್ರು. ಹಾಗೆ ಅವ್ರ ಮಗ ಪ್ರಸ ಪ್ರಶಾಂತ ಯುವ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿಯಲ್ಲಿದ್ದಂಥವ್ರು, ಯುವಕರ ಸಂಘಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥವ್ರು. ನಮ್ಗೆ ಯಾರೂ ನಿರೀಕ್ಷೆ ಇರಲಿಲ್ಲ ಈ ರೀತಿ ಅವ್ರ ಸಾವಾಗತ್ತೆ ಅಂಥೇಳಿ. ಅಪ್ಪ ಮಗನ ಅವರ ಅಖಾಡದಲ್ಲಿ ಕರೆಸ್ಕೊಂಡು ಈ ರೀತಿ ಬರ್ಬರ ಹತ್ಯೆ ಮಾಡಿರೋದು ಯಾರೂ ಸಹಿಸಕ್ಕೆ ಸಾಧ್ಯ ಇಲ್ಲ. ಇದರ ಯಾರು ಈ ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕಂತ ನಮ್ಮೆಲ್ಲರದು ಆಗ್ರಹ. ಆ ನಿಮಿತ್ತವಾಗಿ ಆಂಧ್ರ ಪ್ರದೇಶ ಸರ್ಕಾರ ಮಾಡುತ್ತೆ ಅನ್ನುವಂಥ ಭರವಸೆ ನನಗಿದೆ. ಈ ರೀತಿ ವ್ಯವಹಾರದಲ್ಲಿ ವ್ಯತ್ಯಾಸಗಳಿದ್ದರೂ ಕೂಡ ಕೂತ್ಕೊಂಡು ಬಗೆಹರಿಸ್ಕೊಳ್ಳುವಂಥ ಮಟ್ಟಕ್ಕೆ ಹೋಗದೇನೆ ಹತ್ಯೆ ಮಾಡಿರುವಂಥದ್ದು ಯಾರೂ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಕುಟುಂಬಕ್ಕೆ ಭಗವಂತ ನಮ್ಮ ಇಡೀ ಕ್ಷೇತ್ರಕ್ಕೆ ಆತ್ಮೀಯರು ಯಾರ್ಯಾರಿಗೆ ಆತ್ಮೀಯರಾಗಿದ್ರು ಅವ್ರನ್ನ ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಹಿಂದೆ
ಸಾವಿರದ ಹನ್ನೆರಡರಲ್ಲಿ ವೀರಸ್ವಾಮಿ ರೆಡ್ಡಿಯವರು ಪರಿಚಯ ಆಯಿತು. ಸೊ ಅವರು ಮಾರ್ಬಲ್ ಬಿಲ್ಡರ್ಗೆ ಪರಿಚಯಸ್ಥರಾಗಿದ್ದರು, ಅವರು ಸ್ನೇಹಿತರಾಗಿದ್ದರು, ಅವ್ರ ಪಾರ್ಟ್ನರಾಗಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ರು. ಸೊ ಆಗ ಒಂದು ಸಂದರ್ಭದಲ್ಲಿ ನಾವೊಂದು ಪ್ರಾಪರ್ಟಿಯನ್ನು ವೀರಸ್ವಾಮಿ ರೆಡ್ಡಿಯವ್ರಿಗೆ ಕೊಟ್ಟು, ವೀರಸ್ವಾಮಿ ರೆಡ್ಡಿಯವ್ರು ಮಾರ್ಬಲ್ ಬಿಲ್ಡರ್ ಮಾಧವ ರೆಡ್ಡಿ ಅನ್ನೋರಿಗೆ ಕೊಟ್ಟು ಇಬ್ಬರು ಪಾರ್ಟ್ನರಲ್ಲಿ ಒಂದು ಕನ್ಸ್ಟ್ರಕ್ಷನನ್ನು ಅಪಾರ್ಟ್ಮೆಂಟ್ ಮಾಡಿದ್ರು. ಅದಾದಮೇಲೆ ಇವರು ಭಾರಿ ತುಂಬ ಅವ್ರಿಗೂ ಇವ್ರಿಗೂ ವಿಶ್ವಾಸ ಭಾರಿ ಚೆನ್ನಾಗಿತ್ತು. ನನ್ನ ಸಾಕು ಮಗ ಅಂತೇಳಿ ವೀರಸ್ವಾಮಿ ರೆಡ್ಡಿ ಅವರು ಹೇಳ್ತಾಯಿದ್ರು. ನನ್ನ ಸಾಕು ನನ್ನ ತಂದೆ ಅಂತೇಳಿ ತಂದೆ ಸಮಾನ ಅಂತ ಮಾಧವ ರೆಡ್ಡಿ ಕೂಡ ಹೇಳ್ತಿದ್ರು. ಅಷ್ಟು ಬಾಂಧವ್ಯ ಚೆನ್ನಾಗಿತ್ತು ಇಬ್ಬರಿಗೂ. ಮತ್ತು ಪ್ರಶಾಂತ್ ರೆಡ್ಡಿ ಅವ್ರನ್ನ ಪಾರ್ಟ್ನರಾಗಿ ನಮ್ಮ ಕಂಪ್ನಿ ಒಳಗಡೆ ಸೇರಿಸ್ಕೊಂಡಿದ್ದಾರೆ ಅಂತಲೂ ಹೇಳ್ತಾಯಿದ್ರು. ಮಾಧವ ರೆಡ್ಡಿ ಅವರು ಕಂಪ್ನಿ ಒಳಗಡೆ ಪಾರ್ಟ್ನರ್ ಆಗಿದ್ದಾರೆ ಪ್ರಶಾಂತ್ ರೆಡ್ಡಿ ಅವರು ಅಂತೇಳಿ ವೀರಸ್ವಾಮಿ ರೆಡ್ಡಿ ಅವರೆಲ್ಲ ನಮಗೆ ವಿಚಾರ ಹೇಳ್ತಿದ್ರು. ಹಿಂಗಿರ್ಬೇಕಾದ್ರೆ ಇವರು ಅವ್ರಿಗೆ ಸಾಕಷ್ಟು ವ್ಯವಹಾರಗಳಲ್ಲಿ ಸಪೋರ್ಟ್ ಮಾಡಿದ್ದಾರೆ. ಪ್ರಶಾಂತ್ ರೆಡ್ಡಿ ಅವರು, ವೀರಸ್ವಾಮಿ ರೆಡ್ಡಿ ಅವರು ಸಾಕಷ್ಟು ಹಣವನ್ನು ಬೇರೆ ಕಡೆಯಿಂದ ತಂದು ಇವ್ರಿಗೆ ಬಿಸ್ನೆಸ್ಗೆ ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ಅವ್ರ ಕಡೆಯಿಂದನೂ ಇವರು ಸ್ವಲ್ಪ ಹಣವನ್ನು ತಗೋತಾಯಿದ್ರು. ಈ ಕೊಟ್ಟು ತಗೊಳ್ಳೋ ವ್ಯವಹಾರದಲ್ಲಿ ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಕುಂತು ಮಾತಾಡಿದರೆ ಬಗೆಹರಿಸ್ಕೋಬೋದಿತ್ತು. ನನ್ನ ಗಮನಕ್ಕೆ ವೀರಸ್ವಾಮಿ ರೆಡ್ಡಿ ಅವರು ಹೇಳಿದ್ರು, ಈ ಥರ ಒಂದು ಇಬ್ಬರಿಗೂ ಕೇಸುಗಳು ಹಾಕಿದ್ದೀವಿ, ಕೋರ್ಟು ಕೇಸ್ ಅಂತೆಲ್ಲ ಮಾಡ್ಕೊಂಡಿದ್ದೀರಿ, ಜಗಳ ಆಗಿದೆ ಅಂತೇಳಿ. ಆವಾಗ ಕುಂತು ಮಾತಾಡಿಕೊಂಡು ಬಗೆಹರಿಸ್ಕೊಳ್ರಿ, ನನ್ನ ಸಾಕು ಮಗ ಅಂತ ನೀವು ಹೇಳ್ತಿದ್ರಿ, ನನ್ನ ತಂದೆ ಸಮಾನ ಅಂತ ಅವ್ರು ಹೇಳ್ತಿದ್ರು, ಒಂದೇ ತಟ್ಟೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಿದ್ದವ್ರು ನೀವೆಲ್ಲನೂ, ವಿಶ್ವಾಸದಲ್ಲಿ ನೀವೆಲ್ಲ ಚೆನ್ನಾಗಿದ್ದೀರಿ, ಕೂತು ಮಾತಾಡಿ ಬಗೆಹರಿಸ್ಕೊಳ್ರಿ ಅಂತ ನಾನು ಕೂಡ ಹೇಳಿದ್ದೆ. ಅದಕ್ಕೆ ಮಾತಾಡ್ತಾ ಇದ್ವಿ, ಏನೋ ಕುಂತು ಮಾತಾಡಿ ಬಗೆಹರಿಸ್ಕೊಳ್ಳೋಣ ಅಂತ ಹೇಳಿದರು. ಮತ್ತು ಈ ಈ ಮಟ್ಟಕ್ಕೆ ಇದು ಹೋಗುತ್ತೆ ಅಂತ ನಾವು ಅಂದುಕೊಂಡಿರಲಿಲ್ಲ. ವಿಚಾರ ಗೊತ್ತಾದಾಗ ನಮಗೆ ಭಾರಿ ಆಘಾತ ಆಯಿತು, ಭಾರಿ ನೋವಾಯಿತು. ಮೂರು ದಿವಸದಿಂದ ತುಂಬಾ ಬೇಜಾರಾಯಿತು.
ಅಲ್ಲ, ಈಗ ಮಾಧವ್ ರೆಡ್ಡಿ ಮೇಲೆ ಇವರು ವೀರಸ್ವಾಮಿ ರೆಡ್ಡಿರವರು ಬೆಂಗಳೂರಲ್ಲಿ ಏನು ಚೆಕ್ ಬೌನ್ಸ್ ಹಾಕಿದ್ರಂತೆ. ವೀರಸ್ವಾಮಿ ರೆಡ್ಡಿ ಮೇಲೆ ಮಾಧವ್ ರೆಡ್ಡಿ ಆಂಧ್ರದಲ್ಲಿ ಚೆಕ್ ಬೌನ್ಸ್ ಹಾಕಿದ್ರಂತೆ, ಹೌದಾ?
ಹೌದು ಹೌದು ಹೌದು.
ಕೇಸ್ಗೆ ಕೌಂಟ್ರು.
ವೀರಸ್ವಾಮಿ ರೆಡ್ಡಿಯವರು ಮಾಧವ ರೆಡ್ಡಿ ಮೇಲೆ ಚೆಕ್ ಬೌನ್ಸ್ ಕೇಸನ್ನು ಬೆಂಗಳೂರಲ್ಲಿ ಹಾಕಿದ್ದಾರೆ. ಸೊ ಅದಕ್ಕೆ ಇವರು ಅದಕ್ಕೆ ಪ್ರತಿಯಾಗಿ ಅಲ್ಲಿ ಅವ್ರ ಏರಿಯಾದಲ್ಲಿ ಅವ್ರು ಮಾಧವ ರೆಡ್ಡಿ ಕೂಡ ಚೆಕ್ ಬೌನ್ಸ್ ಕೇಸ್ ಹಾಕಿ ಇವ್ರನ್ನ ಅಲ್ಲಿಗೆ ಬರುವಂಗೆ ಮಾಡಿಕೊಂಡು ಪ್ರೀ ಪ್ಲಾನ್ ಮಾಡ್ಕೊಂಡು ಈ ರೀತಿ ಮಾಡಿದ್ದಾರೆ.